ನಮಸ್ಕಾರ, Arogya Darpanaಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವು ಮಕ್ಕಳು ತುಂಬ ಹಠ ಮಾಡ್ತಾ ಇರ್ತಾರೆ. ನಾವು ಎಷ್ಟು ಸಮಾಧಾನ ಮಾಡಿದ್ರೂ ಸಮಾಧಾನ ಆಗೋದಿಲ್ಲ. ಎಷ್ಟು ಮಟ್ಟಿಗೆ ಅಂತಂದ್ರೆ ಅವ್ರು ನೆಲಕ್ಕೆ ಬಿದ್ದು ಹೊರಳಾಡ್ತಾರೆ. ತಾವು ಹಿಡಿದಿದ್ದೇ ಹಠ, ತಾವು ಹೇಳಿದ್ದೇ ಆಗ್ಬೇಕು. ಅವ್ರು ಎಲ್ಲಿ ಯಾವ ಜಾಗ ಮನೆ ಅಂತ ನೋಡೋದಿಲ್ಲ, ರಸ್ತೆ ಅಂತ ನೋಡೋದಿಲ್ಲ, ರಸ್ತೆನಲ್ಲಾದ್ರೂ ಬಿದ್ದು ಹೊರಳಾಡ್ಬಿಡ್ತಾರೆ. ಅಷ್ಟು ಹಠ ಅವರಿಗೆ. ಈ ಹಠ ಈ ತರ ಬರ್ಲಿಕ್ಕೆ ಎರಡು ಕಾರಣ ಇರುತ್ತೆ. ದೇಹದಲ್ಲಿ ಕೋಲ್ಡ್ನೆಸ್ ಜಾಸ್ತಿ ಆದ್ರೂ ಕೂಡ ಈ ತರ ಹಠ ಮಾಡ್ತಾರೆ. ಅಂದ್ರೆ ಕಫ ಪ್ರಕೃತಿ ಜಾಸ್ತಿ ಆದಾಗ, ಕೋಲ್ಡ್ನೆಸ್ ಅಂದ ತಕ್ಷಣ ಮೂಗ್ನಲ್ಲಿ ಸುರಿಲೇಬೇಕು ಅಂತೇನಲ್ಲ, ಹಾಗೇನೆ ಕಫ ಪ್ರಕೃತಿ ಅವ್ರಿಗೆ ಜಾಸ್ತಿ ಆಗಿರುತ್ತೆ. ಆಗ ಅವ್ರು ಈ ತರ ಹಠ ಮಾಡ್ತಾರೆ. ಮತ್ತೆ ಲಂಗ್ಸ್ನ ಡ್ರೈನೆಸ್ ಆದಾಗ, ದೇಹದಲ್ಲಿ ಪಿತ್ತ ಜಾಸ್ತಿ ಆದಾಗ ಲಂಗ್ಸ್ ಡ್ರೈ ಆಗತ್ತೆ. ಅಂಥ ಸಂದರ್ಭಗಳಲ್ಲಿ ಪಿತ್ತ ಜಾಸ್ತಿ ಆದಾಗ ಈ ಥರ ಹಠ ಮಾಡ್ತಾರೆ. ತಾವು ಹಿಡಿದಿದ್ದೇ ಆಗ್ಬೇಕು. ತಾಯಂದ್ರಿಗಂತೂ ಸಾಕು ಸಾಕಾಗುತ್ತೆ. ಮಕ್ಕಳು ಎಲ್ಲಂದ್ರಿಲ್ಲ ಅಲ್ಲಿ ಕೂಡ ಅವ್ರು ಹಠ ಮಾಡ್ತಾ ಇರ್ತಾರೆ. ಅವ್ರಿಗೆ ನೀವೇ ಯಾವ ಥರದಲ್ಲೂ ಅವ್ರನ್ನ ಸಮಾಧಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಕೊಟ್ಟು ಆಮೇಲೆ ಆಮೇಲೆ ಹಠ ಮಾಡಕ್ ಹಿಡಿದು ಆಮೇಲೆ ಏನೇನ್ ಮಾಡ್ತಾರೆ ಅಂತಂದ್ರೆ, ಕೊಟ್ಟರು ಬೇಡ, ಕೊಡದಿದ್ರು ಹಠ, ಕೊಟ್ಟರು ಹಠ, ಕೊಡದಿದ್ರು ಹಠ. ಹೇಗೆ ಅಂತಂದ್ರೆ ಹಾಲು ಬಿಸಿ ಮಾಡಿಕೊಟ್ರು ಹಠ ಮಾಡ್ತಾರೆ, ಹಾಲು ತಣ್ಣು ಮಾಡಿಕೊಟ್ರು ಹಠ ಮಾಡ್ತಾರೆ. ಈ ತರ ಒಟ್ಟಿನಲ್ಲಿ ಹಠ ಮಾಡ್ತಾರೆ ಅಷ್ಟೇ. ಅದು ಏನ್ ಬೇಕು, ಏನ್ ವಸ್ತು ಬೇಕು ಅಥವಾ ಬೇಡ ಹೇಳ್ತಕ್ಕಂಥ ಪ್ರಶ್ನೆಯನ್ನೇ ಇಲ್ಲ. ಒಟ್ಟು ಅವರಿಗೆ ತುಂಬಾ ಇರಿಟೇಟ್ ಆಗ್ತಾ ಇರುತ್ತೆ, ಅದಕ್ಕೆ ಹಾಗಾಗಿ ಹಾಗೆ ಮಾಡ್ತಾರೆ. ಕೋಲ್ಡಿಂದನೂ ಆಗುತ್ತೆ ಮತ್ತು ಹೀಟಿಂದನೂ ಆಗುತ್ತೆ. ಹೀಟ್ ಆದಾಗ ಲಂಗ್ಸ್ ಹೀಟ್ ಡ್ರೈ ಆಗುತ್ತೆ. ಅಂಥ ಸಮಯದಲ್ಲಿ ಅಂದ್ರೆ ಹೀಟು ಜಾಸ್ತಿ ಇದ್ದಾಗ ಅಂತಂದ್ರೆ ನಾವು ಹೇಗೆ ನೋಡ್ಬೇಕು ಅಂತಂದ್ರೆ, ಅಂಗೈ ಅಂಗಾಲು ಬೆಚ್ಚಗಿತ್ತು, ಬಿಸಿ ಇತ್ತು ಅಂತಂದ್ರೆ ದೇಹ ಹೀಟ್ ಆಗಿದೆ ಅಂತ ಅರ್ಥ. ಒಮ್ಮೆ ಕಣ್ ಕೆಂಪಾಗ್ತಾ ಇರುತ್ತೆ ಅವ್ರದ್ದು, ಅಂತ ಸಮಯದಲ್ಲಿ ಅವರಿಗೆ ಹೀಟ್ ಜಾಸ್ತಿ ಆಗಿದೆ ಅಂತ. ಅಂಗಾಲು ಅಂಗೈ ತಣ್ಣಗಿದ್ರೆ ಅವ್ರ ದೇಹ ತಣ್ಣಗಿದೆ ಅಂತ, ಅವ್ರದಲ್ಲಿ ಕಫ ಪ್ರವೃತ್ತಿ ಜಾಸ್ತಿ ಇದೆ ಅಂತ. ಆ ಥರ ಹೀಟ್ ಜಾಸ್ತಿ ಇದ್ದಾಗ, ಪಿತ್ತ ಜಾಸ್ತಿ ಇದ್ದಾಗ ನಾವು ಕೈನಲ್ಲಿ ಬರ್ತಕ್ಕಂಥ ನೋಡಿ, ಈ ಎಡಗೈ ಬಲಗೈ ಎರಡು ಕಡೆ ಮಾಡ್ಬೋದು. ಹೆಬ್ಬೆರಳಿಂದ ಬರ್ತಕ್ಕಂಥ ಈ ಪಾಯಿಂಟ್, ಮಣಿಕಟ್ಟಿನಲ್ಲಿ ಬರ್ತಕ್ಕಂಥ ಈ ಪಾಯಿಂಟ್, ಇದಕ್ಕೆ LU9 point ಅಂತ ಹೇಳ್ತಾರೆ. ಈ ಕಡೆ ಮತ್ತು ಈ ಕಡೆ ಎರಡೂ ಕೈನಲ್ಲೂ 20-20 ಸಲ ಪ್ರೆಸ್ ಮಾಡಿ. ಪಿಕ್ಚರಲ್ಲಿ ಬೇಕಾದ್ರೆ ತೋರಿಸ್ತೀನಿ ನೋಡಿ ಈ ಥರ.
ಎರಡೂ ಕೈನಲ್ಲಿ ಒಂದು 20-20 ಸಲ ಪ್ರೆಸ್ ಮಾಡಿ. ಒಂದು 2 ದಿನ ಪ್ರೆಸ್ ಮಾಡಿದರೆ ಸಾಕು, ಮಕ್ಕಳು ಹಠ ಮಾಡೋದು ನಿಲ್ಲಿಸ್ತಾರೆ. ನಿಮಗೆ ಕ್ಲಿಯರ್ನಾಗಿ ಗೊತ್ತಾಗತ್ತೆ ಅವರ ಬಿಹೇವಿಯರ್ನಲ್ಲಿ ಚೇಂಜಸ್ ಆಗಿರೋದನ್ನು. ಅಕಸ್ಮಾತ್ ಕೋಲ್ಡ್ ಕಫ ಪ್ರವೃತ್ತಿ ಇರೋರು ಕೋಲ್ಡ್ ಆಗಿರುತ್ತೆ, ಅದಕ್ಕೆ ಹಠ ಮಾಡ್ತಾರೆ ಅಂತಂದ್ರೆ ಅವಾಗ ನೋಡಿ ಕೈನಲ್ಲಿ ಬರ್ತಕ್ಕಂಥ ಇದು LI11 ಅಂತ, ಅಂತಂದ್ರೆ ಲಾರ್ಜ್ ಇಂಟೆಸ್ಟಿನ್ 11, ದೊಡ್ಡ ಕರುಳಿನ ಪಾಯಿಂಟ್ LI11 ಅಂತ. ಈ ಪಾಯಿಂಟನ್ನು ಪ್ರೆಸ್ ಮಾಡಬೇಕು. ಇಲ್ಲಿ ನೋಡಿ, ಕೈ ಹೀಗೆ ಇಟ್ಕೊಂಡಾಗ ಈ ಪಾಯಿಂಟ್ ಎರಡೂ ಕೈನಲ್ಲಿ 20-20 ಸಲ ಪ್ರೆಸ್ ಮಾಡಿ. ನೀವು 2 ದಿನ ಪ್ರೆಸ್ ಮಾಡಿದ್ರೆ ಸಾಕು, ನಿಮಗೆ ಉತ್ತಮವಾದ ರಿಸಲ್ಟ್ ಬರುತ್ತೆ. ಒಂದು 3 ದಿನ ಪ್ರೆಸ್ ಮಾಡಿ, ಈ ಕೋಲ್ಡ್ ಆಯಿತು ಅಥವಾ ಹೀಟ್ ಜಾಸ್ತಿ ಆಯಿತು ಅಂತಂದ್ರೆ ಬಿಡಿ, ಮತ್ತೆ ಇನ್ನೊಂದು ವಾರ ಬಿಟ್ಬೇಕಾದ್ರೆ ಇನ್ನೊಮ್ಮೆ ಪ್ರೆಸ್ ಮಾಡಿ ಅಷ್ಟೇ. ಕಂಪ್ಲೀಟ್ ಅವರ ಹಠವನ್ನು ನಿಲ್ಲಿಸ್ತಾರೆ. ಆ ಹಠ ಪ್ರವೃತ್ತಿಯೇ ಹೊರಟೋಗುತ್ತೆ. ಹಠ ಮಾಡ್ತಕ್ಕಂಥ ಮಕ್ಕಳಿಗೆ ಇದನ್ನ ನೀವು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡ್ಕೊಳ್ಳಿ. ಈ ಸಣ್ಣ ಸಣ್ಣ ಚಿಕಿತ್ಸೆ ಮಾಡ್ಕೊಳ್ಳೋದ್ರ ಮೂಲಕ ನಾವು ನಮ್ಮ ಜೀವನವನ್ನು ಎಷ್ಟು ಸುಗಮವಾಗಿ ಮಾಡ್ಕೊಳ್ಬೋದು ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇದನ್ನು ಉಪಯೋಗಿಸ್ತಾ ಬನ್ನಿ. ತುಂಬಾ ಸಣ್ಣದು, ಇದನ್ನ ಒಂದು 20 ಸಲ, ಇದೊಂದು ಕಡೆ ಒಂದು 20 ಸಲ ಪ್ರೆಸ್ ಮಾಡಿ ಸರಿ. ಈ ತರ ಇಷ್ಟು ಸಣ್ಣ ಸಣ್ಣದು, ಕಾಸಿಲ್ಲ ಖರ್ಚಿಲ್ಲ. ನೀವು ಡಾಕ್ಟರ್ ಹತ್ರ ಹೋದ್ರೆ ಏನಂತ ಹೇಳ್ತೀರಾ? ಮಗು ಹಠ ಮಾಡುತ್ತೆ, ಏನು ಔಷಧಿ ಕೊಡಿ ಅಂತಂದ್ರೆ ಅವ್ರು ಏನ್ ಕೊಟ್ಟಾರು? ಮಕ್ಕಳು ಮಾಡ್ತಾರೆ, ಸ್ವಲ್ಪ ತಿಳುವಳಿಕೆ ಬಂದ್ಮೇಲೆ ಸರಿ ಆಗ್ತಾರೆ ಬಿಡಿ ಅಂತ ಹೇಳ್ತಾರೆ ಅಷ್ಟೇ. ನೋಡಿ, ಈ ತರ ಮಾಡಿದಾಗ ನಿಮ್ಮ ಮಕ್ಕಳು ಹಠ ಮಾಡೋದು ನಿಲ್ಲಿಸ್ತಾರೆ. ಆಗ ತಾಯಂದ್ರಿಗೂ ನೆಮ್ಮದಿ ಸಿಗತ್ತೆ, ಆ ಮಕ್ಕಳಿಗೂ ಕಿರಿಕಿರಿ ಆಗೋದು ತಪ್ಪುತ್ತೆ. ಇದನ್ನು ನೀವು ಉಪಯೋಗಿಸಿ ಉತ್ತಮವಾದ ಫಲಿತಾಂಶವನ್ನು ಪಡೆದುಕೊಳ್ಳಿ ಮತ್ತು ನಿಮ್ಮ ಅನುಭವವನ್ನು ಕಮೆಂಟ್ಸ್ ಮೂಲಕ ಹಂಚ್ಕೊಳ್ಳಿ. ಯಾಕೆಂದ್ರೆ ನೀವು ಹೌದು ನಾನು ಇದನ್ನ ಉಪಯೋಗಿಸಿದ್ದೇನೆ, ಇದಕ್ಕೆ ನಂಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ ತಿಳಿಸಿದಾಗ ಅದನ್ನ ನೋಡಿದ ಹತ್ತಾರು ಜನಕ್ಕೆ ಹೌದು ನಾವು ಮಾಡಬೇಕು ಹೇಳ್ತಕ್ಕಂಥ ಹಂಬಲ ಉಂಟಾಗುತ್ತೆ. ಆ ಥರ ಮಾಡಿ. ಜೊತೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.